Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿ ಪಟ್ಟಣದಲ್ಲಿ ಹೆಚ್ಚಾಯಿತು ನಾಯಿಗಳ ಹಾವಳಿ. ಭಾಲ್ಕಿ ಪಟ್ಟಣದಲ್ಲಿ ಸಾರ್ವಜನಿಕರು ಓಡಾಡಬೇಕಾದರೆ ಹಾಗೂ ಮನೆಯಿಂದ ಹೊರಗಡೆ ಬರಬೇಕಾದರೆ ನಾಯಿಗಳ ಅಂಜಿಕೆಯಿಂದ ಬರುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ಹೊರಗಡೆ ಬಂದರೆ ನಾಯಿಗಳಿಂದ ಕಚ್ಚಿಸಿಕೊಳ್ಳುವುದು, ಹೆದರಿ ಹಾಗೇ ಮನೆಯಲ್ಲೇ ಉಳಿದರೆ ಉಪವಾಸ ಬದುಕುವುದು ಅನ್ನುವ ಪರಿಸ್ಥಿತಿ ಆಗಿದೆ. ಭಾಲ್ಕಿ ಪಟ್ಟಣದ ಪುರಸಭೆ ಅಧಿಕಾರಿ ಹಾಗೂ ಅರಣ್ಯಾಧಿಕಾರಿಗಳು ಜಂಟಿಯಾಗಿ ನಾಯಿಗಳಿಂದ ಸಾರ್ವಜನಿಕರ ಭಯವನ್ನ ತೊಗಲಿಸಬೇಕು, ಸಾರ್ವಜನಿಕರಿಗೆ ನಾಯಿಗಳಿಂದ ರಕ್ಷಣೆ ಮಾಡಬೇಕು. ಪುರಸಭೆ ಅಧಿಕಾರಿಗಳು ಹಾಗೂ ಅರಣ್ಯ ಅಧಿಕಾರಿಗಳು ಕೂಡಲೇ ಜಂಟಿಯಾಗಿ ಸಭೆ ನಡೆಸಿ ಭಾಲ್ಕಿ ಪಟ್ಟಣದಲ್ಲಿ ಓಡಾಡುವ ಗೊಡಾರ ನಾಯಿಗಳಿಗೆ ಕಾರ್ಯಾಚರಣೆ ಮಾಡಿ ಹಿಡಿದು ಆ ನಾಯಿಗಳಿಗೆ ಲಸಿಕೆ ನೀಡಿ ಭಾಲ್ಕಿ ಪಟ್ಟಣದಿಂದ ಯಾವುದಾದರೂ ದೊಡ್ಡ ಅರಣ್ಯ ಪ್ರದೇಶಕ್ಕೆ ಬಿಡಬೇಕೆಂದು ಯುವ ಕ್ರಾಂತಿಯ ಸಂಘಟನೆ ಜಿಲ್ಲಾಧ್ಯಕ್ಷರಾದ ಸಂಗಮೇಶ್ ಬೋರಿಯವರು ಒತ್ತಾಯ ಮಾಡಿದ್ದಾರೆ. ಒಂದು ವೇಳೆ ಏನಾದರೂ ತಾವು ಹೇಳಿರುವ ಈ ನಾಯಿಗಳ ಬಗ್ಗೆ ಕಾಳಜಿ ವಹಿಸದೇ ಇದ್ದಲ್ಲಿ ನಮ್ಮ ಸಂಘಟನೆಯ ಪರವಾಗಿ ತಮ್ಮ ವಿರುದ್ಧ ಉಗ್ರವಾದ ಪ್ರತಿಭಟನೆ ಮಾಡುತ್ತೇವೆ ಎಂದು ಮಾಧ್ಯಮದ ಮುಖಾಂತರ ಎಚ್ಚರಿಕೆ ನೀಡಿದ್ದಾರೆ. ಈ ಅಧಿಕಾರಿಗಳೇ ನಿಮಗೆ ಸರ್ಕಾರವು ಸಾರ್ವಜನಿಕರಿಗೆ ರಕ್ಷಣೆ ಮಾಡುವುದಕ್ಕೆ ಹಾಗೂ ಅವರ ಕುಂದುಕೊರತೆಗಳು ಆಲಿಸುವುದಕ್ಕಾಗಿ ಸೇವೆ ನೀಡಿದ ನಿಜ. ಆದರೆ ನೀವು ಸಾರ್ವಜನಿಕರಿಗೆ ಇಲ್ಲಿ ರಕ್ಷಣೆ ಮಾಡ್ತಾ ಇದ್ದೀರಿ, ತಾವು ಅಧಿಕಾರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ನಮ್ಮಿಂದ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆಯಾಗಬಾರದು ಎಂದರೆ ಕೂಡಲೇ ತಾವುಗಳು ಆ ನಾಯಿಗಳ ಮೇಲೆ ಕಾರ್ಯಾಚರಣೆ ಮಾಡಿ ಹಿಡಿದು ಈ ಭಾಲ್ಕಿ ಪಟ್ಟಣವನ್ನ ನಾಯಿಗಳಿಂದ ಮುಕ್ತಿ ಮಾಡಬೇಕೆಂದು ತಮಗೆ ಈ ಮಾಧ್ಯಮದ ಮುಖಾಂತರ ತಿಳಿಸುತ್ತೇವೆ. ವರದಿ ಸತೀಶ್ ಕುಮಾರ್ ಕಲಾಬೀದರ್.
ಇವತ್ತು ಭಾಲ್ಕಿ ನಗರದಲ್ಲಿ ದಿನೇ ದಿನೇ ನಾಯಿಗಳ ಹಾವಳಿ ಹೆಚ್ಚಾಗುತ್ತಿದೆ. ಇವತ್ತು ಭಾಲ್ಕಿ ನಗರದಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ಹಾಗೂ ಎಲ್ಲೆಂದರಲ್ಲಿ ನಾಯಿಗಳ ಹಾವಳಿ ಇವತ್ತು ಭಾಳ ಭಾಳ ತುಂಬ ಆಗಿದೆ. ಇವತ್ತು ನಾಯಿಗಳು ಭಾಲ್ಕಿ ನಗರದಲ್ಲಿ ಮಕ್ಕಳ ಮೇಲೆ, ಹಿರಿಯರ ಮೇಲೆ, ಬೈಕ್ ಸವಾರರ ಮೇಲೆ ದಾಳಿಗಳು ಮಾಡ್ತೇವೆ. ಇದರ ಬಗ್ಗೆ ಅನೇಕ ನ್ಯೂಸ್ಗಳಲ್ಲಿ ಸಹ ವರದಿ ಆದರೂ ಸಹ ನಮ್ಮ ಪುರಸಭೆ ಮುಖ್ಯಾಧಿಕಾರಿ ಇವತ್ತು ಎಚ್ಚೆತ್ತುಕೊಂಡಿಲ್ಲ. ಆದ ಕಾರಣ ಕೂಡಲೇ ನಮ್ಮದೇ ಇವರು ಪುರಸಭೆ ಮುಖ್ಯಾಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ನಾಯಿಗಳನ್ನು ಸುರಕ್ಷಿತವಾಗಿ ಹಿಡಿದು ಸುಪ್ರೀಂ ಕೋರ್ಟ್ ಆದೇಶದಂತೆ ನಾಯಿಗಳಿಗೆ ವ್ಯಾಕ್ಸಿನ್ಗಳನ್ನು ಕುಡಿಬೇಕು, ಲಸಿಕೆಯನ್ನು ಕೊಟ್ಟು ಅವಕ್ಕೆ ಹಿಂಸಿಸದೆ ಲಸಿಕೆಯನ್ನು ಕೊಟ್ಟು ಕಾಪಾಡಬೇಕು ಹಾಗೂ ಅದೇ ರೀತಿ ನಾಯಿಗಳ ಹಾವಳಿಯಿಂದ ನಮ್ಮ ಭಾಲ್ಕಿ ಜನತೆಗೆ ಮುಕ್ತಿ ಕೊಡಬೇಕೆಂದು ನಾವು ಯುವ ಕ್ರಾಂತಿ ಸಂಘಟನೆಯಿಂದ ಇವತ್ತು ಒತ್ತಾಯಿಸುತ್ತೇವೆ. ಇವತ್ತು ಅನೇಕ ಸಲ ಮನವಿ ಮಾಡಿ ನ್ಯೂಸ್ಗಳು ವರದಿ ಮಾಡಿದರೂ ಸಹ ಪುರಸಭೆ ಎಚ್ಚೆತ್ತುಕೊಂಡಿಲ್ಲ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಅವರು ಈ ಥರ ಮಾಡದೆ ಕೂಡಲೇ ಈ ವರದಿಯನ್ನು ನೋಡಿ ಎಚ್ಚೆತ್ತುಕೊಂಡು ಭಾಲ್ಕಿ ನಗರದ ಜನತೆಗೆ ನಾಯಿಗಳ ಹಾವಳಿಯಿಂದ ಮುಕ್ತಿ ಕೊಡಬೇಕೆಂದು ನಾವು ಯುವ ಕ್ರಾಂತಿ ಸಂಘಟನೆಯಿಂದ ಒತ್ತಾಯಿಸುತ್ತೇವೆ. ನಾಯಿಗಳ ಹಾವಳಿಯನ್ನು ಮುಖ್ಯಾಧಿಕಾರಿಗಳು, ಪುರಸಭೆಯ ಸಂಬಂಧಿತ ಅಧಿಕಾರಿಗಳು ತಡೆದಿದ್ದರೆ ನಾವು ಮುಂದಿನ ಹೋರಾಟವನ್ನು ಮಾಡುತ್ತೇವೆ ಎಂದು ಈ ಯುವ ಕ್ರಾಂತಿ ಸಂಘಟನೆಯಿಂದ ಒತ್ತಾಯಿಸುತ್ತೇವೆ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.